ಹೊಡೆದ ಅಂದ್ರೆ ಬರ ಮನೆಗೆ. ಏನು ಆಟ ಆಡ್ತಾ ಇದ್ದೀರಾ ನೀವು? ಸ್ನೇಹಿತರೆ, ಇದು 10ನೇ ಕ್ಲಾಸು ಸ್ವಲ್ಪ ಮಾಸ್ ಅಂತ ಚಿತ್ರೀಕರಣ ಮುಗಿದಿದೆ, ಡಬ್ಬಿಂಗ್ ನಡೀತಾ ಇದೆ. ಇದು ನನ್ನ ಕ್ಯಾರೆಕ್ಟರ್ನ ಡಬ್ಬಿಂಗ್ ನಾನು ಮಾಡ್ತಾಯಿದ್ದೀನಿ ನೋಡಿ. ಇದು ಡಬ್ಬಿಂಗ್ ಕಾರ್ಯಕ್ರಮ.
ಗೊತ್ತಿಲ್ಲ.
ಏ ವಿಜಿ, ನೋಡು, ನೀನ್ ಇಷ್ಟು ದಿನ ಹೆಂಗಿದ್ದೋ ಗೊತ್ತಿಲ್ಲ, ಬಟ್ ಇನ್ ಮುಂದೆ
ಕ್ಲಾರಿಟಿ, ಕ್ಲಾರಿಟಿ ಬೇಕು, ಡೌಟ್ ಡೌಟ್ ಬೇಡ.
ಏ ವಿಜಿ, ನೋಡು, ನೀನ್ ಇಷ್ಟು ದಿನ ಹೆಂಗಿದ್ದೋ ಗೊತ್ತಿಲ್ಲ, ಬಟ್ ಇನ್ ಮುಂದೆ ನೀನ್ ನನ್ ಜೊತೆ ಸ್ಕೂಲ್
ಸ್ಕೂಲ್.
ಇಲ್ಲ ಇಲ್ಲ, ನೀನ್ ಬಟ್ ಇನ್ ಮುಂದೆ.
ಹಾಂ, ಒಂದು ನಿಮಿಷ.
ಬಟ್ ಇನ್ ಮುಂದೆ ಸ್ವಲ್ಪ ಸ್ಮೈಲ್. ಆ ಕನ್ನಡಕ ಹಾಕೊಂಡ್ರೆ ಅದು ಫಿಲ್ಟರ್ ಥರನೇ ಕಾಣಿಸ್ತದೆ.
ನೀನ್ ಇಷ್ಟು ದಿನ ಹೆಂಗಿದ್ದೋ ನಂಗೆ ಗೊತ್ತಿಲ್ಲ, ಬಟ್ ಇನ್ ಮುಂದಿಲ್ಲ ಮುಂದೆ ನೀನ್ ನನ್ ಜೊತೆ ಬರ್ಲೇಬೇಕು ಅಷ್ಟೇ.
ಅಯ್ಯೋ ಶಿವನೇ, ಏನಾಗೋಯ್ತಪ್ಪ ನನ್ನ ಮಗನಿಗೆ? ಏನಾಯ್ತಪ್ಪ? ಏನು ಮಾಡ್ಕೊಂಬಿಟ್ಟು? ಅಯ್ಯೋ ನನ್ನ ಮಗನೇ, ಹೆಂಗೋ ದನ ಕಾಯ್ಕೊಂಡಿದ್ದೆ, ಭಾನುವಾರ ಸ್ಪೆಷಲ್ ಕ್ಲಾಸ್ ಅಂದ್ಕೊಂಡು ಈ ಥರ ಅನಾಹುತ ಆಗೋಯ್ತಲ್ಲ ನಿನಗೆ. ಹಲೋ, ಏನಾಯಿತು? ಹೌದಾ? ಅಯ್ಯೋ.
ಓಕೆ ಬಿಡಿ.